ಸಾಗರದ ಸೊರಬ ರಸ್ತೆಯ ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಸೆಲ್ವಮಣಿ ಮತ್ತು ಶಾಸಕ ಗೋಪಾಲಕೃಷ್ಣ ಬೇಳೂರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಸಾರ್ವಜನಿಕರೊಂದಿಗೆ ಈ ಕುರಿತು ಚರ್ಚೆಯನ್ನು ಕೂಡ ಮಾಡಿದ್ರು. ಇನ್ನು ರಸ್ತೆ ಅಗಲೀಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ತಿಂಗಳನ್ನ 17ರಂದು ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇದ್ದು, ಆ ದಿನ ಕಚೇರಿಗೆ ಬರುವಂತೆ ಡಿಸಿ ಸೆಲ್ವಮಣಿ ಅವರು ಹೇಳಿದ್ದಾರೆ. ಆ ಸಭೆಯಲ್ಲಿ ಚರ್ಚೆ ನಡೆಸಿದ ಬಳಿಕ ರಸ್ತೆ ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆಗಳು ಇವೆ.
ಒಂದು 45-50% of the people already ನಗರಸಭೆಗೆ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ, ಜನರಿಗೂ ಒಳ್ಳೇದಾಗಲಿ ಅಂತ ಬಿಟ್ಕೊಟ್ಟಿದ್ದಾರೆ. ನಿಮ್ಮ ಉದ್ದೇಶನೂ ನನಗೆ ಅರ್ಥ ಆಯಿತು. ಓನ್ಲಿ ಪ್ರಾಬ್ಲಮ್ is rate ಮುಂದೆ ಬಿದ್ದೇ ಇದೆ, ಆಯಿತಾ? ಅದು ಬೇಕಾದರೆ ನಾವು ಕೂತ್ಕೊಂಡು ಸೆಟ್ರೇಟ್ ಮಾಡೋಣ, ಇಲ್ಲ we will go for general award. ನೀವು ಅಡ್ವೊಕೇಟ್ ಇದ್ದೀರಾ, you know the ಕಾನೂನು ಏನಿದೆ ನಮ್ಗೆ ಚೆನ್ನಾಗಿ ಗೊತ್ತಿದೆ. We can finish it ನಾವು, ಆಯಿತಾ? ಆಯಿತಾ? ಸೊ 17th 4 o'clock, 4 or 4:30 ಬಂದ್ಬಿಡಿ, ಆಯ್ತಾ? ಮೇ ಬಿ 10-15 ನಿಮಿಷ ಆಚೆ ಕಡೆ ಈಚೆ ಕಡೆ ಆಗುತ್ತೆ, ಆಯ್ತಾ? ಆಯ್ತಲ್ಲ ಸರ್? ಬೇಕಂತ ಆಯ್ತಾ? ಈಗ ಅವರು ನಾವೇನು ಹೇಳಿದೀವಿ, ನೀವು ಒಂದು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಬನ್ನಿ, ಸರ್ಕಾರ ಕ್ಯಾಲ್ಕುಲೇಷನ್ ಏನಿದೆ ನೋಡ್ತೀವಿ, ಆಯ್ತಾ? ಆಸುಪಾಸು ಇದ್ದರೆ ನಾವು ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಫೈನಲೈಸೇಷನ್ ಬರೋಣ. ಇಲ್ಲ ಅವ್ರದ್ದು ನಮ್ಮದು ಭಾಳ ವ್ಯತ್ಯಾಸ ಇದ್ದ ಸಮಯದಲ್ಲಿ ನಾವೇನು ಕೆಲಸ ಮಾಡ್ಬೋದು, ಲ್ಯಾಂಡ್ ಅಕ್ವಿಸಿಷನ್ ಮಾಡೋಕೆ ಅವರು ತಯಾರಿದ್ದಾರೆ. ಆಯಿತು, ನಾನು ಜನರಲ್ ಅವಾರ್ಡ್ ಪಾಸ್ ಮಾಡಿ ಸರ್, ನಾವು ಕೋರ್ಟಿಗೆ ಹೋಗ್ತೀವಿ ಅಂತ ಮಾತನ್ನ.